C S Pura station, Gubbi taluk, Tumakuru district. ಅಲ್ಲಿಂದ ನಾನು ಬಂದಿರೋದು. ನಾನು ನನ್ನ ನಾನು ಮಗು ತಂದೆ ಆಗಬೇಕು. ನಾನು ಇಲ್ಲಿ ಬಂದಿರೋದು ಏನಕ್ಕೆ ಅಂದರೆ, ಕೆಲವು ಪತ್ರಿಕೆಗಳಲ್ಲಿ ನಮ್ಮ ಸ- ಕುಟುಂಬಕ್ಕೆ ಸಂಬಂಧಪಟ್ಟಂತೆ ಸುದ್ದಿನ ಹರಡಿ ಹರಡಿ ಹಬ್ಬಿಸಿದ್ದಾರೆ. ಅದೇನಕ್ಕೆ ಅಂತ ಕೇಳಕ್ಕೆ ಅಂತ ನೀವು ಕರ್ಸಿದ್ದೀರಾ, ಅದಕ್ಕೋಸ್ಕರ ನಾನು ಬಂದಿದ್ದೀನಿ. ಏನೋ ಗಾಳಿ ಸುದ್ದಿಯನ್ನ ಹಬ್ಬಿಸಿದ್ದೀರಾ, ಅದಕ್ಕೆ ಏನಕ್ಕೆ ಈ ತರ ಹಬ್ಬಿಸಿದ್ದೀರಾ ಅಂತ ಕೇಳಕ್ ಬಂದಿದ್ದೀನಿ. ಏನೋ ಲೈಂಗಿಕ ಕಿರುಕುಳ ಆಗಿದೆಯಂತೆ, ಅಥವಾ ಆಮೇಲೆ ಏನೋ ಸ್ಟೇಷನ್ ಅಲ್ಲಿ ಈ ತರ ಕಂಪ್ಲೇಂಟ್ ತಗೊಂತಾ ಇಲ್ವಂತೆ, ಆ ತ- ಆ ತರ ಇದನ್ನ ಮು- ಮರೆ ಮಾಡ್ತಿದಾರಂತೆ ಅಂತ ಈ ತರ ಸುದ್ದಿನ ಪೇಪರ್ ಅಲ್ಲಿ ಬಂದಿದೆ. ಅದಕ್ಕೋಸ್ಕರ ಪೇಪರ್ ನೋಡಿ ನಾನು ಏನಕ್ಕೆ ಈ ತರ ಇದ್ ಮಾಡಿದ್ದೀರಾ, ಆ ತರ ಘಟನೆ ನಡೆದಿಲ್ವಲ್ಲ, ಈ ತರ ಏನಕ್ಕೆ ಹೇಳ್ತೀರ ಹೇಳ್ತಿದ್ದೀರಾ ಅಂತ ಕೇಳಕ್ ಬಂದಿದ್ದೀನಿ. ಘಟನೆ ಏನೂ ಆಗಿಲ್ಲ ಸರ್. ಆ ತರ ನೀವು ಸುದ್ದಿ ಕೊಟ್ಟ ತರ ಘಟನೆ ಏನೂ ಆಗಿಲ್ಲ, ಸಮಸ್ಯೆ ಏನಿಲ್ಲ. ಮಗಳು ನಮ್ಮ ಎಲ್ಲರೂ ಅಣ್ಣ ತಮ್ಮಂದಿರ್ ನಾವೆಲ್ಲ. ಮಗಳು ಅವ್ರ ಮನೆಗೆ ಹೋಗಿ ಬಂದಿರ್ಬೋದು ಅಷ್ಟೇ. ಅದಕ್ಕೆ ಊರ್ ಸುದ್ದಿ ಊರವರೆಲ್ಲ ಸೇರ್ಕೊಂಡು ಆ, ಏನೋ ಒಂದು ಇತ್ತು, ಅವ್ರವ್ರ ವೈಯಕ್ತಿಕ ದ್ವೇಷ ಇಟ್ಕೊಂಡು ಅವರು ಸ್ಟೇಷನ್ ಹತ್ರ ಕರ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಕರ್ಕೊಂಡು ಹೋಗಿ ಕಂಪ್ಲೇಂಟ್ ಎಲ್ಲ ಇದ್ ಮಾಡಕ್ಕೆ ಮಾ- ಮಾಡಿದ್ದಾರೆ. ಅವರು ಪೊಲೀಸವರು ನಮಗೆ ಫೋನ್ ಮಾಡಿದಾಗ ಈ ತರ ನಡೆದಿದ್ಯಾ ಸರ್, ಆ ತರ ನಡೆದಿದ್ರೆ ಕಂಪ್ಲೇಂಟ್ ತಗೊಳ್ಳಿ, ಸಮಸ್ಯೆ ಇಲ್ಲ. ನಾನು ಸರಿ ರಿಯಾಲಿಟಿ ಏನಿದೆ, ನ- ತಂದೆ ಆಗ್ಬೇಕಾದ್ರೆ ನಾನು ಊರವರೆಲ್ಲ ಏನೆಲ್ಲ ಸುದ್ದಿ ಹೇಳ್ತಾರೆ ಅಂತ ನಾನು ಅದನ್ನ ನಂಬಕ್ಕಾಗಲ್ಲ. ಅದ್ರ ಪ್ರಕಾರ ನಾನು ಏನು ಮಾಡ್ಬೋದು ಅದನ್ನ ಮಾಡ್ತೀನಿ ಸರ್ ಅಂತ ಹೇಳಿದೆ. ಸಬ್ ಇನ್ಸ್ಪೆಕ್ಟರ್ಗೆ ಹೇಳಿ ಮಾತಾಡಿದ್ದೀನಿ ಅವ್ರ ಜೊತೆ. ಆಮೇಲೆ ಊರವರೆಲ್ಲ ಸೇರ್ಕೊಂಡು ಈ ತರ ಮಗಳನ್ನ ಕರ್ಕೊಂಡು ಹೋಗೋದು, ಈ ತರ ನಡೆದಿದೆ, ಈ ತರ ನಡೆದಿದೆ ಅಂತ ಅವ್ರವರೇ ಪ್ರಚಾರ ಮಾಡ್ಕೊಂಡು ನಮಗೆ ನಮಗೆ ತಿಳಿಸಿಲ್ಲ ಮಾತು, ಅವ್ರವರೇ ಪ್ರಚಾರ ಮಾಡ್ಕೊಂಡು ಹೋಗಿರೋದು. ಆಮೇಲೆ ನನ್ನ ಹೆಂಡತಿ ಏನೂ ಆಗಿಲ್ಲ, ಇದು ಈಗ ಏನೂ ಆಗಿಲ್ಲ, ಈ ತರ ಏನೋ ಕಾಲಲ್ಲಿ ಬ- ಬಿದ್ದಿ ಗಾಯ ಆಗಿದೆ, ಅಳ್ಕೊಂಡ್ ಬಂದಿದ್ದಾಳೆ, ಅದನ್ನ ಊರವರೆಲ್ಲ ಈ ತರ ಹಬ್ಬಿಸ್ತಾ ಇದಾರೆ ಅಂತ ಹೇಳಿದಾಗ ನಾನು ಈ ತರ ಮಾತಾಡಿದ್ದೀನಿ. ಅದೇ ಈ ತರ ಏನೋ ಲೈಂಗಿಕ ಕಿರುಕುಳ ನಡೆದಿದೆ, ಅದೇ ಪೇಪರ್ ಎಲ್ಲ ನಿಮ್ ಪೇಪರ್ ಅಲ್ಲೇ ಕೊಟ್ಟಿದ್ದಾರೆ ಸರ್. ದೊರೆ ಅವರು ಈ ತರ ಲೈಂಗಿಕ ಕಿರುಕುಳ ಕೊಟ್ಟಿದ್ದಾರಂತೆ ಅಂತ ಕರ್ಕೊಂಡು ಹೋಗಿದ್ದಾರೆ. ನಾನು ಅವಾಗ ನನ್ನ ಹೆಂಡತಿ ಹತ್ರ ರಿಯಾಲಿಟಿ ನಾನು ಇರ್ಲಿಲ್ಲ ಸ್ಪಾಟ್ ಅಲ್ಲಿ. ರಿಯಾಲಿಟಿ ತಿಳ್ಕೊಂಡು ಆಮೇಲೆ ಅವ್ಳು ಹೇಳ್ದಾಗ ಈ ತರ ಬಿದ್ದಿದ್ದಾಳೆ ಅಷ್ಟೇ, ಏನಾಗಿಲ್ಲ, ಆಮೇಲೆ ಊರವರೆಲ್ಲ ಸೇರ್ಕೊಂಡು ಹಿಂಗೆ ಕರ್ಕೊಂಡು ಹೋಗ್ಬಿಟ್ಟಿದ್ದಾರೆ ಅಂತ ಹೇಳ್ದಾಗ ನಾನು ಅದೇನು ಬೇಡ, ಊರವ್ರ ಮಾತು ಕಟ್ಕೊಂಡು ನಾನು ಮಾತಾಡಕ್ಕಾಗಲ್ಲ. ಊರವ್ರ ಇದ್ ಕಟ್ಕೊಂಡು ಊರ ಮುಂದೆ ಫೇಸ್ ಮಾಡೋದು ನಾನು ಸರ್. ಏನೇ ಒಂದು ಪೇಪರ್ ನ್ಯೂಸ್ ಆಗಿರ್ಬೋದು ಅಥವಾ ಕೋರ್ಟು ಬೇರೆ ಬೇರೆ ತರ ಹೋದ್ರೆ ಫೇಸ್ ಮಾಡೋದು ನಾನು, ಊರವ್ರು ಬಂದು ಫೇಸ್ ಮಾಡಲ್ಲ. ಊರ ಆಸ್ ಪರ್ ತಂದೆ ಆಗಿ ಮಗುಗಾಗಿದ್ರೆ ಅದು ಅದ್ರ ಕೊಡ್ಸ್ಬೇಕಾಗಿರೋ ಜವಾಬ್ದಾರಿ ನಂದು, ಅದು ನ್ಯಾಯ ಕೊಡ್ಸ್ಬೇಕಾಗಿರೋ ಜವಾಬ್ದಾರಿ ನಂದು. ನನ್ನ ತಂದೆಗೆ ಆ ಥರ ನಡೆದಿದ್ರು ಇದು ಮಾಡೋಕ್ಕಾಗಲ್ಲ. ಊರವರೆಲ್ಲ ಸೇರ್ಕೊಂಡು ಯಾಕೆ ಹಿಂಗ್ ಮಾಡಿದ್ರು? ಯಾವ್ದಾದ್ರು ದ್ವೇಷ ಇರ್ಬೋದು ಊರಲ್ಲಿ, ಗಲಾಟೆ ಗಿಲಾಟೆ ಅದು ಸಣ್ಣ ಪುಟ್ಟ ಗಲಾಟೆಗಳು ನಡೆಯೋ ಸಹಜ. ಈ ತರ ಏನಕ್ಕೆ ತಗೊಂಡೋದ್ರು ನನಗೆ ಗೊತ್ತಿಲ್ಲ ವಿಷಯ. ಆಲ್ರೆಡಿ ಅವ್ರ ಸ್ಟೇಷನ್ ಹತ್ರ ಹೋಗಿದ್ದಾರೆ. ಖಂಡಿತ ಇದು ಶುದ್ಧ ಸುಳ್ಳು ಸರ್. ಪೊಲೀಸ್ ಅವರು ನಮ್ಮ ಅವ್ರು ಇರೋದೇ ನಮ್ಮ ರಕ್ಷಣೆಗೋಸ್ಕರ. ಅವರು ಈ ತರ ಮಾಡ್ತಾರೆ ಅನ್ನೋದು ಶುದ್ಧ ಸುಳ್ಳು. ಅವರೇ ಎಷ್ಟೋ ಸರಿ ಪ್ರೆಷರ್ ಹಾಕಿದ್ದಾರೆ, ಏಯ್ ಬಾರ ಕಂಪ್ಲೇಂಟ್ ಕೊಡು, ಹಂಗ್ ಮಾಡು ಹಿಂಗ್ ಮಾಡು, ನಿಮ್ಮನ್ನು ಒಳ ಹಾಕ್ಬಿಡ್ತೀನಿ ಅಂತ ಹೇಳಿರೋದು ನಿಜ. ಪೊಲೀಸರು ಸರ್ ಅಂತ ನಾನು ರಿಟರ್ನ್ ಹಂಗೆ ತರ ಆನ್ಸರ್ ಮಾಡಿದ್ದೀನಿ ಅವ್ರಿಗೆ. ಇಲ್ಲ ಸರ್, ರಾಜಿ ಸಂಧಾನ ಇದೇ ನಡೆದಿಲ್ಲ ಅಂದ್ರೆ ರಾಜಿ ಸಂಧಾನ ಅನ್ನೋದು ಎಲ್ಲಿ ಬಂತು ಸರ್?
ಊರಲ್ಲಿ ಬಂದು ಆಗಿದೆ ದೃಷ್ಟಿ ಇದು ಚ- ಅಂತ ನಾವೇ ಹೇಳಿದ್ವಿ, ನಾವೇ ಪೊಲೀಸಿಗೆ ಕಂಪ್ಲೇಂಟ್ ಕೊಡಿದ್ವಿ.
ಅದನ್ನು ನಾನು ಅವ್ರಿಗೆ ಇವತ್ತು ಮರ್ಯಾದೆ ಹೋಗ್ತದೆ, ನಮ್ಮ ನಾಳೆಗೆ ನಮ್ದು ಹೋಗಲ್ವ, ನಮ್ಮನೆ ಬದುಕು ಹಾಗಾಗುತ್ತೆ. ಆದರೆ ಮುಚ್ಕೊಳಕ್ಕೆ ಹೋಗಲ್ಲ ನಾವು. ಎಂದು ನಮ್ಮೂರಾಗ ಯಾವುದು ನಡೆದಿಲ್ಲ, ಇವತ್ತು ನಡೆಯಲ್ಲ.